ಇನ್ನು ಮುಂದೆ ಕೂಡ ಇಂಥ ಸಮಸ್ಯೆಗಳು ಬಂದು ಅದನ್ನು ಎದುರಿಸಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲ. ಆಗ ಅವರೆಲ್ಲರೂ ಈಗ ಇಲ್ಲಿ ವೇದಿಕೆಯಲ್ಲಿ ಬಹಳ ಜನ ಇದ್ದಾರೆ. ಅವ್ರ ಹೆಸರನ್ನ ಹೇಳಿದ ಅವರು ಟಿ ವಿಯನ್ನು ಎದುರಿಸ್ತಾರೆ, ಕೆಲವರು ಪತ್ರಿಕೆಯವರು ನಮ್ಮ ಮಾತಾಡಿಸಿದ್ದಾರೆ. ನಮ್ಮ ನಾವು ಯಾರಿಗೆಲ್ಲರಿಗೂ ಒಂದೇ ಹೇಳಿದೆ, ಎಸ್ ಐ ಟಿ ರಿಪೋರ್ಟ್ ಬರದೆ ನಾನು ಏನು ಹೇಳೋದಿಲ್ಲ ಅಂತ. ಈಗ ಅರ್ಧ ರಿಪೋರ್ಟ್ ಬಂದದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ. ಯಾಕೆಂದರೆ ಮಾತಾಡಬಾರ್ದು ಅಂತ ಹೇಳ್ತಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ. ಮಾತಾಡಬೇಡಿ, ನೀವೇನು ಮಾತಾಡಿ ಎಲ್ಲ ಸತ್ಯ ಹೊರಗೆ ಬರಲಿ ಅಂತ. ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಎಸ್ ಐ ಟಿ ಮಾಡಿ ಅವರು ಈ ಸತ್ಯಶೋಧನೆಗೆ ಮಾಡಿದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು ಮತ್ತು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ. ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ. ನಮಗೆ ವೇದಿಕೆ ಮುಖ್ಯ ಅಲ್ಲ. ಈಗ ಸ್ವಾಮೀಜಿಯವರು ಹೇಳಿದ ಹಾಗೆ ಹೊಗಳಿಕೆ ಮುಖ್ಯ ಅಲ್ಲ, ಆದರೆ ಹೊಗಳಿಕೆ ಹಿಂದಿನ ಭಾವನೆಗಳು ಮುಖ್ಯ. ನಿಮ್ಮ ಪ್ರೀತಿ ನಮಗೆ ಮುಖ್ಯ. ಹಾಗಾಗಿ ಇಂದಿನ ಕ್ಷೇತ್ರದ ಎಲ್ಲ ಇದರಲ್ಲಿ ನೀವು ಭಾಗವಹಿಸಿ.